ಕರ್ನಾಟಕ ರಾಜ್ಯ ವಿದ್ಯಾರ್ಥಿಗಳ ಒಂದು ಸಂಘಟನೆ ವತಿಯಿಂದ ಇವತ್ತು ರಾಜ್ಯದ ಎಲ್ಲ ಎಲ್ಲ ಸಂಘಟನೆಗಳ ಹಿರಿಯ ಹೋರಾಟಗಾರರು, ರಾಜ್ಯದ ಎಲ್ಲ ಪ್ರತಿಪಕ್ಷಗಳ ನಮ್ಮ ಮುಖಂಡರು, ವಿಶೇಷವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಘಟಕದ ಅಧ್ಯಕ್ಷರು, ಅವರು ಸಹ ಯುವಕರಾಗಿ ಇವತ್ತು ವಿದ್ಯಾರ್ಥಿಗಳ ನೆರವಿಗೆ ಬಂದಿರುವಂತಹ ಬಿ ವೈ ವಿಜೇಂದ್ರಣ್ಣವರು, ನಮ್ಮ ವಿಧಾನ ಪರಿಷತ್ನಲ್ಲಿ ವಿರೋಧ ಪಕ್ಷದ ನಾಯಕರು ನಾರಾಯಣ ಸೋಮಣ್ಣವರು, ವೇದಿಕೆ ಮೇಲಿರುವಂತಹ ಎಲ್ಲ ವಿರೋಧ ಪಕ್ಷಗಳ ರಾಜ್ಯ ಘಟಕದ ಅಧ್ಯಕ್ಷರುಗಳು, ದಲಿತ ಸಂಘಟನೆಗಳಲ್ಲಿ ಹೋರಾಟಗಳ ಕಿಚ್ಚನ್ನ ಇಡೀ ರಾಜ್ಯಕ್ಕೆ ಹಚ್ಚಿದಂತಹ ಎಲ್ಲ ನಮ್ಮ ಹಿರಿಯ ಮುಖಂಡರುಗಳು, ರೈತ ಸಂಘಟನೆಗಳ ಎಲ್ಲ ಹಿರಿಯ ಮುಖಂಡರು ಇವತ್ತು ವಿದ್ಯಾರ್ಥಿಗಳಿಗೆ ಬೆಂಬಲವಾಗಿ ಇಲ್ಲಿ ಬಂದಿರುವಂಥದ್ದು. ತಮ್ಮೆಲ್ರಿಗೂ ತಿಳಿದಿರುವ ಹಂಗೆ ಮುಖ್ಯವಾಗಿ ಇವತ್ತು ಕೆಪಿಎಸ್ಸಿ ನಡೆಸಿರುವಂತಹ ಕೆಎಎಸ್ ಎಕ್ಸಾಮಿನ ಪ್ರಿಲಿಮಿನರಿ ಎಕ್ಸಾಮ್, ಈ ಎಕ್ಸಾಮ್ ಅಲ್ಲಿ ನಡೆದಂತಹ ಇಂಗ್ಲಿಷ್ ಟು ಕನ್ನಡ ಟ್ರಾನ್ಸ್ಲೇಷನ್, ಇವತ್ತು ನಾವೇನು ಕರ್ನಾಟಕದಲ್ಲಿ ಕನ್ನಡ ಮೀಡಿಯಂ ಓದಿರುವಂತಹ ವಿದ್ಯಾರ್ಥಿಗಳು ಅತಿ ಹೆಚ್ಚು ಇವತ್ತು ಕೆಪಿಎಸ್ಸಿ ಎಕ್ಸಾಮ್ ಅನ್ನ ಬರೆದಿರುವಂತದ್ದು. ಗ್ರಾಮಾಂತರ ಪ್ರದೇಶದ ಪ್ರತಿಭಾವಂತ ವಿದ್ಯಾರ್ಥಿಗಳು ಈ ಒಂದು ನಮ್ಮ ಕರ್ನಾಟಕ ಲೋಕಸೇವಾ ಆಯೋಗದಲ್ಲಿ ಈ ಕೆಎಎಸ್ ಎಕ್ಸಾಮ್ಗೆ ಆಯ್ಕೆ ಆಗ್ಬೇಕು. ಎಕ್ಸಾಮ್ ಅನ್ನ ಬರೆದಂತಹ ಸಂದರ್ಭದಲ್ಲಿ ಐವತ್ತೊಂಬತ್ತು ತಪ್ಪುಗಳು ಈ ಕ್ವೆಶ್ಚನ್ ಪೇಪರ್ ಅಲ್ಲಿ ಇದ್ದಂಥದ್ದು. ಅದರಲ್ಲಿ ಮೇಜರ್ ಆಗಿ ಇಪ್ಪತ್ತೈದು ಪ್ರಶ್ನೆಗಳು ಪರೀಕ್ಷೆ ಬರೀತಾ ಇರುವಂತಹ ಪರೀಕ್ಷಾರ್ಥಿಗಳಿಗೆ ಅರ್ಥನೇ ಆಗದೆ ಇರುವಂತಹ ರೀತಿಯಲ್ಲಿ ಈ K ಕೆಪಿಎಸ್ಸಿ ಅವರು ಈ ಕೆಎಎಸ್ ಪ್ರಿಲಿಮಿನರಿ ಎಕ್ಸಾಮ್ ಅನ್ನ ನಡೆಸಿರುವಂತದ್ದು. ಕೆಪಿಎಸ್ಸಿ ಬೋರ್ಡ್ ಅನ್ನ ತಪ್ಪ, ಎಕ್ಸಾಮಿನೇಷನ್ ಕಂಟ್ರೋಲರ್ ತಪ್ಪ, ಅಥವಾ ಕ್ವೆಶ್ಚನ್ ಪೇಪರ್ ಅನ್ನ ಫ್ರೇಮ್ ಮಾಡಿರೋರು ತಪ್ಪ ಅಂತ ನಾವು ನೋಡೋದಾದ್ರೆ ನೇರ ಹೊಣೆ ಇದಕ್ಕೆ ಬರುವಂತದ್ದು ರಾಜ್ಯ ಸರ್ಕಾರದ ಹೊಣೆ. ರಾಜ್ಯ ಸರ್ಕಾರ ನಡೆಸ್ತಿರುವಂತಹ ಅತಿ ಉನ್ನತ ಪರೀಕ್ಷೆ ಇವತ್ತು ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗುತ್ತೆ ಅಂದ್ರೆ ಯಾವ ರೀತಿ ನಡಿಬೇಕು ಅನ್ನೋದನ್ನ ಯೋಚನೆ ಮಾಡ್ಬೇಕಾಗತ್ತೆ. ಇದೇ ನೋಡೋದಾದ್ರೆ ಪಿ ಡಿ ಒ ಎಕ್ಸಾಮ್ ಆಗ್ಬೋದು, ಪಿ ಎಸ್ ಐ ಎಕ್ಸಾಮ್ ಆಗ್ಬೋದು, ಮತ್ತು ಏನು ಆರ್ ಐ ಎಕ್ಸಾಮ್ ಆಗ್ಬೋದು, ಈ ಮಿಕ್ಕಿದ ಎಕ್ಸಾಮ್ಗಳಲ್ಲಿ ಯಾವುದೇ ಕಾರಣಕ್ಕೂ ಈ ರೀತಿ ಟ್ರಾನ್ಸ್ಲೇಷನ್ ಮಿಸ್ಟೇಕ್ ಆಗಲ್ಲ. ಕನ್ನಡದಲ್ಲೇ ಕ್ವೆಶ್ಚನ್ ಪೇಪರ್ ಅನ್ನ ಸೆಟ್ ಮಾಡ್ತಾರೆ, ಕನ್ನಡದಲ್ಲಿ ಸೆಟ್ ಮಾಡಿರುವಂತಹ ಕ್ವೆಶ್ಚನ್ ಅನ್ನ ಇಂಗ್ಲಿಷ್ಗೆ ಟ್ರಾನ್ಸ್ಲೇಟ್ ಮಾಡ್ತಾರೆ. ಆದ್ರೆ ಇವತ್ತು ಕೆಪಿಎಸ್ಸಿ ಅಲ್ಲಿ ಕೆಎಎಸ್ ಎಕ್ಸಾಮ್ಗೆ ಮಾಡಿರುವಂತಹ ಅನ್ಯಾಯ ಮತ್ತು ಪರೀಕ್ಷಾರ್ಥಿಗಳಿಗೆ ಮಾಡಿರುವಂತಹ ಅನ್ಯಾಯದ ವಿರುದ್ಧ ಬೀದಿಗೆ ಸಂಘಟನೆಗಳು ಇಳಿದಿದ್ದಾವೆ. ಖಂಡಿತವಾಗ್ಲೂ ರಾಜ್ಯ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಏನು ಕ್ಯಾಬಿನೆಟ್ ಅನ್ನ ನಡೆಸ್ತಾ ಇದ್ದಾರೆ, ಇದ್ರ ಬಗ್ಗೆ ಸೂಕ್ತ ನಿರ್ಧಾರವನ್ನ ತಗೋಬೇಕು, ವಿದ್ಯಾರ್ಥಿಗಳ ನೆರವಿಗೆ ಬರಲೇಬೇಕು. ಇಲ್ದಿದ್ರೆ ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳ ಒಟ್ಟಿಗೆ, ವಿದ್ಯಾರ್ಥಿ ಸಂಘಟನೆಗಳ ಒಟ್ಟಿಗೆ ವೇದಿಕೆ ಮೇಲಿರುವಂತಹ ಎಲ್ಲಾ ಗಣ್ಯರು, ಎಲ್ಲಾ ಹಿರಿಯರು ಖಂಡಿತವಾಗ್ಲೂ ಹೋರಾಟದ ಕಿಚ್ಚನ್ನ ಬೀದಿಗೆ ತರುವಂತದ್ದು ಮತ್ತು ಈ ಸರ್ಕಾರಕ್ಕೆ ತರುವಂತಹ ಕೆಲಸವನ್ನ ಮುಂದಕ್ಕೆ ಮಾಡ್ತಾರೆ ಅಂತ ಈಗಾಗಲೇ ಎಲ್ಲ ಹಿರಿಯರು ತಿಳಿಸಿದ್ದಾರೆ. ಇದ್ರ ಜೊತೆಗೆ ಏನು ಕಾಂತಕುಮಾರ್ ಅವರು ಮತ್ತು ಮಿಕ್ಕಿದ ಸಂಘಟನೆಯವರು ಕೆಪಿಎಸ್ಸಿ ಎಕ್ಸಾಮ್ ಮತ್ತು S S C exam overlap ಆಗಿತ್ತು. ಅವಾಗ ರಾಜ್ಯ ಸರ್ಕಾರ ವಿಜಯನಗರ ಠಾಣೆಯಲ್ಲಿ ಹತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನ ಅರೆಸ್ಟ್ ಮಾಡಿದ್ರು. ಅವತ್ತು ಅವ್ರನ್ನ ಬಿಡಿಸೋದ್ರಲ್ಲೂ ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರ ಒಂದು ಮಾರ್ಗದರ್ಶನದಲ್ಲಿ ಅವತ್ತು ಅವ್ರನ್ನ ಬಿಡಿಸಿದೀವಿ. ಅದೇ ರೀತಿಯಲ್ಲಿ ಪಿ ಎಸ್ ಐ ಎಕ್ಸಾಮಿನೇಷನ್ ಕರೆದಂತಹ ದಿನ U P S C main paper ಇತ್ತು. ಅದಕ್ಕೂ ಸಹ ಪರಮೇಶ್ವರ್ ಅವ್ರನ್ನ, ಮಾನ್ಯ ಸಚಿವರನ್ನ ಭೇಟಿ ಮಾಡಿ ಸಂಘಟನೆಯವರೊಟ್ಟಿಗೆ ಆ ಎಕ್ಸಾಮ್ ಅನ್ನು ಸಹ ಪೋಸ್ಟ್ಪೋನ್ ಮಾಡಿಸಿ ಪಿ ಎಸ್ ಐ ಎಕ್ಸಾಮ್ ಅಲ್ಲಿ ಅವತ್ತು ಬರೆದಂತಹ ಬೇಕಾದಷ್ಟು ವಿದ್ಯಾರ್ಥಿಗಳು, U P S mains select ಆಗಿದ್ದಂತ ವಿದ್ಯಾರ್ಥಿಗಳು ಇನ್ನೂರ ಎಪ್ಪತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಎರಡು ಪರೀಕ್ಷೆಗಳಿತ್ತು. ಅದನ್ನ ಪೋಸ್ಟ್ಪೋನ್ ಮಾಡಿದ ನಂತರ ಐವತ್ತಕ್ಕೂ ಹೆಚ್ಚು ಜನ ಇವತ್ತು ಪಿ ಎಸ್ ಐ ಎಕ್ಸಾಮ್ ಅನ್ನ ಕ್ಲಿಯರ್ ಮಾಡಿದ್ದಾರೆ. ಮೇಜರ್ ಆಗಿ ಯುವಕರಿಗೆ ಇದರಲ್ಲಿ ಅನ್ಯಾಯ ಆಗ್ತಿರುವಂತದ್ದು, ಕೆಪಿಎಸ್ಸಿ ಎಕ್ಸಾಮ್ ಪ್ರತಿ ವರ್ಷ U P S C model ಅಲ್ಲಿ ಪ್ರತಿ ವರ್ಷ ಕರೆದ್ರೆ ಇಷ್ಟು ಜನ ಇವತ್ತು ಸಂಘಟನೆಯವರು ಇಲ್ಲಿ ಸೇರ್ತಾ ಇರ್ಲಿಲ್ಲ. ಪ್ರತಿಯೊಬ್ಬರಿಗೂ ವಯಸ್ಸನ್ನ ಕಳ್ಕೊಂತ ಇದ್ದಾರೆ, ಲೀಗಲ್ ಏಜ್ ಬರೆಯಕ್ಕೆ ತೊಂದರೆ ಆಗ್ತಾ ಇದೆ. ಕಳೆದ ಹತ್ತು ವರ್ಷಗಳಲ್ಲಿ ಕೇವಲ ಮೂರು ಬಾರಿ ಕೆಎಎಸ್ ಎಕ್ಸಾಮ್ ಅನ್ನ ಕಾಲ್ಫರ್ ಮಾಡಿರುವಂತದ್ದು. ಇದ್ರ ವಿರುದ್ಧವಾಗಿ ಮುಂದಿನ ದಿನಗಳಲ್ಲಿ ಸಂಘಟನೆಯ ಒಟ್ಟಿಗೆ ನಾವು ಖಂಡಿತವಾಗ್ಲೂ ಇರ್ತೀವಿ. ಮತ್ತು ಯಾವುದೇ ರೀತಿಯಲ್ಲಿ ಒಂದು ಸರ್ಕಾರ ಇದಕ್ಕೆ ಪ್ರಾಪರ್ ನೋಟಿಫಿಕೇಶನ್ ಕೊಟ್ಟು ಪ್ರತಿ ವರ್ಷ ಎಕ್ಸಾಮ್ ನಡೆಸುವಂತ ರೀತಿ ಆಗ್ಬೇಕು. ವೇಕೆಂಟ್ ಇರುವಂತಹ ಗ್ರೂಪ್ ಎ ಅಲ್ಲಿ ಹದಿನಾರು ಸಾವಿರಕ್ಕೂ ಹೆಚ್ಚು ಪೋಸ್ಟ್ಗಳು ಇವತ್ತು ವೇಕೆಂಟ್ ಇದೆ. ಗ್ರೂಪ್ ಬಿ ಹುದ್ದೆಗಳು ಹದಿನಾರು ಸಾವಿರಕ್ಕೂ ಹೆಚ್ಚು ಪೋಸ್ಟ್ಗಳು ಇವತ್ತು ರಾಜ್ಯದಲ್ಲಿ ಗ್ರೂಪ್ ಎ, ಗ್ರೂಪ್ ಬಿ ಹುದ್ದೆಗಳು ಖಾಲಿ ಇರುವಂತದ್ದನ್ನ ಕೆಪಿಎಸ್ಸಿ ಫಿಲ್ ಮಾಡೋದಕ್ಕೆ ಮುಂದಿನ ದಿನಗಳಲ್ಲಿ ಸೂಕ್ತ ಕ್ರಮ ತಗೊಳ್ಳಿಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮ ವಿರೋಧ ಪಕ್ಷದ ನಾಯಕರು ಎಲ್ಲರೂ ಸರ್ಕಾರದ ವಿರುದ್ಧವಾಗಿ ಹೋರಾಟವನ್ನ ಮುಂದುವರಿಸ್ತಾರೆ ಅಂತ ಹೇಳ್ತಾ, ವಿದ್ಯಾರ್ಥಿಗಳ ಹೋರಾಟಕ್ಕೆ ಭಾರತೀಯ ಜನತಾ ಪಾರ್ಟಿಯ ಯುವ ಘಟಕ ಸದಾಕಾಲ ಸಿದ್ಧರಾಗಿರ್ತಾರೆ. ಯಾವುದೇ ರೀತಿಯಾದಂತಹ ಪೊಲೀಸ್ ಬೆದರಿಕೆಗೂ ಹೆದರದೆ ನಾವು ಮುನ್ನುಗ್ತೀವಿ, ನಿಮ್ಮೊಟ್ಟಿಗೆ ಇರ್ತೀವಿ ಅಂತ ಈ ವೇದಿಕೆ ಮುಖಾಂತರ ತಮ್ಗೆ ಆಶ್ವಾಸನೆಯನ್ನ ನೀಡ್ತಾ, ಮತ್ತೊಮ್ಮೆ ರಾಜ್ಯ ಸರ್ಕಾರ ಕನ್ನಡವನ್ನ ನಿರ್ಲಕ್ಷ್ಯ ಮಾಡಿರುವಂತಹ ಈ ಒಂದು ಎಕ್ಸಾಮಿನ ವಿರುದ್ಧ ನಿಮ್ಮ ಪ್ರತಿಭಟನೆಗೆ ಮುಂದಿನ ದಿನಗಳಲ್ಲಿ ಯಾವ ಖಾಲಿ ಇರುವಂತಹ ಹುದ್ದೆಗಳನ್ನ ಭರ್ತಿ ಮಾಡೋವರೆಗೂ ನಿಮ್ಮ ಪ್ರತಿಭಟನೆಗೆ ನಮ್ಮ ಸಂಪೂರ್ಣ ಸಹಕಾರ ಇರುತ್ತೆ ಅಂತ ತಮ್ಮೆಲ್ಲರಿಗೂ ತಿಳಿಸ್ತಾ, ಎಲ್ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರಿಗೂ ಧನ್ಯವಾದಗಳನ್ನ ತಿಳಿಸ್ತಾ, ಈ ಹೋರಾಟವನ್ನ ಇನ್ನೂ ಉಗ್ರವಾಗಿ ಮುಂದಿನ ದಿನಗಳಲ್ಲಿ ಏನು ನಮ್ಮ ವಿಧಾನಸೌಧ ಮುತ್ತಿಗೆ ಹಾಕೋವರೆಗೂ ವಿದ್ಯಾರ್ಥಿಗಳು ಹೋರಾಡ್ಲಿ ಅಂತ ಶುಭವನ್ನ ಹಾರೈಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದಗಳು.
ಅಣ್ಣ, ಇಷ್ಟೊತ್ತು ವಿದ್ಯಾರ್ಥಿಗಳ ಪರವಾಗಿರುವಂತ ನಿಮ್ಮ ಕಾಳಜಿ ಮತ್ತೆ ವಿದ್ಯಾರ್ಥಿಗಳು ಪೊಲೀಸ್ ಸ್ಟೇಷನ್ ಅಲ್ಲಿ ಬಂದೇ ಆದಾಗ ನೀವು ಯಾವತ್ತೇ ಏನೇ ಒಂದು ರೀಸನ್ ಕೊಡ್ದೇನೆ ನಮ್ಮ ಪರವಾಗಿ ಯಾವತ್ತೂ ನಿಂತಿರ್ತೀರಾ. ಮತ್ತೆ ಎಲ್ಲಾ ವಿದ್ಯಾರ್ಥಿಗಳಿಂದ ಮತ್ತು ಅಕ್ಸಾ ಸಂಘಟನೆ ವತಿಯಿಂದ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಮತ್ತೊಮ್ಮೆ. ಈಗ ನಮ್ಮ ಮಾನ್ಯ.